Hi friends, ಈ ವಿಡಿಯೋ ಮಾಡ್ತಾ ಇರೋದು ಏನಕ್ಕೆ ಅಂದರೆ, ಮಾಡುವಂಥ ಉದ್ದೇಶ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು ಮೈನ್ ಬಂದ್ಬಿಟ್ಟು ನಮ್ಮ ಪ್ರಾಡಕ್ಟ್ಸ್ ವಿ ಸ್ಟಾರ್ ಪ್ಲಸ್ಸಲ್ಲಿ ಯಾವ ರೀತಿ ನಮ್ಮ ಪ್ರಾಡಕ್ಟ್ಸ್ ಇದಾವೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್, ಲೈವ್ ಎಕ್ಸಾಂಪಲ್. ನಾವು ಗ್ಲೂಕೋಡೌನ್ನ ತಗೊಳಕ್ಕೆ ಹೇಳ್ತೀವಲ್ವಾ, ಶುಗರ್ ಇರುವಂಥ ಪೇಷಂಟ್ಸ್ಗೆ, ಡಯಾಬಿಟಿಸ್ ಪೇಷಂಟ್ಸ್ಗೆ ಏನಕ್ಕೆ ಹೇಳ್ತೀವಿ, ಅದು ಯಾವ ರೀತಿ ವರ್ಕ್ ಮಾಡ್ತಿದೆ. ನೀವು ಇಂಗ್ಲೀಷ್ ಮೆಡಿಸಿನ್ಸ್ನ ಯೂಸ್ ಮಾಡಿ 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 ಡಯಾಬಿಟಿಸ್ ಇರೋರು ಕಷ್ಟ ಅನುಭವಿಸ್ತಾ ಇರ್ತಾರೆ. ಅದು ಪ್ರತಿಯೊಬ್ಬ ಡಯಾಬಿಟಿಸ್ ಪೇಷಂಟ್ಗೂ ಗೊತ್ತಿರೋವಂಥ ವಿಷಯನೇ. ಆದರೆ ಇವತ್ತು ಡಯಾಬಿಟಿಸನ್ನ just span of time 1 month ಅಥವಾ 2 ಮಂತ್ಸ್ ಒಳಗಡೆ ನಿಮಗೆ ನಾರ್ಮಲ್ ಲೆವೆಲ್ಗೆ ತಂದ್ಕೊಡುವಂಥ ಯಾವುದಾದ್ರು ಒಂದು ಟ್ರೀಟ್ಮೆಂಟ್ ಇದೆ ಅಂದರೆ ಅದು ವಿ ಸ್ಟಾರ್ ಪ್ಲಸ್ ಅಲ್ಲಿ ಮಾತ್ರ. ನಮ್ಮ ಗ್ಲೂಕೋಡೌನ್ ಪ್ರಾಡಕ್ಟ್ ಇದೆಯಲ್ವಾ, ಅದು ತುಂಬಾ ಅದ್ಭುತವಾದಂಥ ರಿಸಲ್ಟ್ನ ಕೊಡ್ತಿದೆ. ಇದಕ್ಕೆ ಲೈವ್ ಇವತ್ತು ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ನಮ್ಮ ಫ್ರೆಂಡ್, ನಮ್ಮ ಪ್ರಾಸ್ಪೆಕ್ಟ್ ಆದಂಥ ನಮ್ಮ ಪಾರ್ಟ್ನರ್ ಹರೀಶ್ ರಾವ್ ಸರ್.
ಹರೀಶ್ ರಾವ್.
ಸರ್, ನಿಮ್ಮ ಲೈವ್ ಎಕ್ಸ್ಪ್ರೆಷನ್ಸ್ ಯಾವ ರೀತಿ ಇತ್ತು ಸರ್? ನಿಮಗೆ ಶುಗರ್ ಲೆವೆಲ್ಲು ಹೇಗಿತ್ತು? ಶುಗರ್ ಮೊದಲು ಹೇಗೆ ನಿಮಗೆ ಗೊತ್ತಾಯ್ತು ಇದನ್ನ? ನಿಮಗೆ ಶುಗರ್ ಬಂದಾಗ ಯಾವ ರೀತಿ ನಿಮ್ಮ ಬಾಡಿ ನಿಮಗೆ ಸಪೋರ್ಟ್ ಮಾಡ್ತಿರ್ಲಿಲ್ಲ? ಸೊ ಅದ್ರ ಬಗ್ಗೆ ಸ್ವಲ್ಪ ಒಂದು 2 ನಿಮಿಷ. ಟೋಟಲಿ ಇದು ಹೈಟೆಕ್ ಟೀಮಲ್ಲಿ ಎಲ್ರಿಗೂ ಗೊತ್ತಾಗಬೇಕು, ಮತ್ತೆ ಪ್ರತಿಯೊಬ್ಬರಿಗೂ ಡಯಾಬಿಟೀಸ್ ಇರುವಂಥ ಪ್ರತಿಯೊಂದು ಪೇಷಂಟ್ಸ್ಗೂ ಇದು ಬೇಕಾಗಿರುವಂಥದ್ದು. ಸೊ ಇದ್ರ ಬಗ್ಗೆ ನೀವು ಒಂದು 2 ಮಿನಿಟ್ಸ್ ಮಾತಾಡಿ ಸರ್.
ಶುಗರು ಸಡನ್ ಅಂತ ಯಾರಿಗೂ ಗೊತ್ತಾಗಲ್ಲ ಇರುತ್ತೆ ಅಂತ, ಅದು ಒಂದು ಸಿಂಪ್ಟಮ್ಸಿಂದ ಸ್ವಲ್ಪ ಗೊತ್ತಾಗುತ್ತೆ. ಸೊ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸ್ವಲ್ಪ ತಲೆ ಸುತ್ತು ಅದು ಇದೆಲ್ಲ ಜಾಸ್ತಿ ಆಗಿ ಬಾಯಾರಿಕೆ, ಯೂರಿನ್ ಪಾಸ್ ಮಾಡೋದು ಜಾಸ್ತಿ ಇದಾಗ್ತಾ ಇತ್ತು. ಆವಾಗ ಹೆಲ್ತ್ ಒಂದ್ಸಲ ಚೆಕ್ ಮಾಡ್ಸೋಣ ಅಂತ ಹೋದಾಗ ಅದು ಯಾಕೆ ಪದೇ ಪದೇ ತಲೆ ಸುತ್ತು ಅಂತ ನಾವು ನೆಗ್ಲೆಕ್ಟ್ ಆಗಿದ್ವಿ. ಅದು ಚೆಕ್ ಮಾಡಿದಾಗ ಹೆವಿ ಇದೆ ಅಂತ ಗೊತ್ತಾಯಿತು. ಅದು ಟೆಸ್ಟ್ ಮಾಡಿಸಿದಾಗ ಅದು ಮೋರ್ ದೆನ್ 580 ರೀಚ್ ಆಗ್ಬಿಟ್ಟಿತ್ತು.
ಹಾಂ ಸರ್, ಎಷ್ಟಿತ್ತು ಸರ್? 5 8.
ಇಮಿಡಿಯೇಟಾಗಿ ಅವ್ರು ಡಾಕ್ಟರ್ ಏನು ಮಾಡೋದು, ಪ್ರತಿದಿನ ಇನ್ಸುಲಿನ್ ತೊಗೋಬೇಕು ಅಂತ ಹೇಳಿದರು. ಸೊ ಎವ್ರಿ ಡೇ ಅದು ಮಾರ್ನಿಂಗ್ ಇನ್ಸುಲಿನ್ ತೊಗೊಂಡ್ರೆ ಬಾಡಿ ವೈಬ್ರೇಷನ್ ಎಲ್ಲ ಸ್ವಲ್ಪ ಕಮ್ಮಿ ಆಗೋದು.
ಸೊ ಇನ್ಸುಲಿನ್ ಅಂದಿದ ತಕ್ಷಣ ನೀವು ಡೈರೆಕ್ಟ್ ಆಗಿ ಅದು ನೀವೇ ತಗೊಂತಿದ್ರಾ ಮತ್ತೆ ಫ್ಯಾಮಿಲಿನಲ್ಲಿ ಯಾರಾದ್ರೂ ಬೇರೆಯವ್ರು ಕೊಡ್ತಿದ್ರಾ?
ಅದೇ ಇಲ್ಲ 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 ಇಲ್ಲ, ನಮಗೆ ಇನ್ಸುಲಿನ್ ಇಂಜೆಕ್ಷನ್ ತಗೊಳ್ಳೋದು ಅನ್ನೋದೇ ನಮಗೆ ಗೊತ್ತಿರಲಿಲ್ಲ.
ಹಾಂ ಹಾಂ
ಅದು ಇನ್ಸುಲಿನ್ ನಾವು ತಗೊಳ್ತಾನೆ ಇರಲಿಲ್ಲ. ಬಟ್ ಅದು ಇದು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಾವು ಡೈಲಿ ಮಾರ್ನಿಂಗ್ ತೊಗೊಳ್ತಾ ಇದ್ದಿದ್ದು.
ಹಾಂ ಹಾಂ ಸರ್, ಡೈಲಿ ಹಾಸ್ಪಿಟ್ಲ್ಗೆ ಹೋಗ್ತಿದ್ರಾ?
ಡೈಲಿ ಡೈಲಿ ಒಂದು 20 ಡೇಸ್ ಡೈಲಿ ತೊಗೊಳ್ತಾ ಇದ್ವಿ. ಮಧ್ಯದಲ್ಲಿ ಇದು ವಿ ಸ್ಟಾರ್ ಇದಕ್ಕೆ ಪ್ರೋಗ್ರಾಮ್ ಬಂದು ಅಲ್ಲಿ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಮ್ಮ ಶಿವಲಿಂಗ ಸರ್ ಅವರು ಎಕ್ಸ್ಪ್ಲೇನ್ ಮಾಡೋದು ಯಾವ ಥರ ಏನು ನೋನಿ ತೊಗೊಂಡ್ರೆ ಹೆಂಗಿದೆ, ಗ್ಲೂಕೋಡೌನ್ ತೊಗೊಂಡ್ರೆ ಯಾವ ಥರ ವರ್ಕ್ ಆಗುತ್ತೆ, ಎರಡೂ ಒಟ್ಟಿಗೆ ತೊಗೊಂಡ್ರೆ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಹೇಳಿದ್ರು. ಅವ್ರು ಹೇಳೋದು ರೀತಿಲಿ ನಾವು ತೊಗೊಂಡ್ವಿ. ತೊಗೊಂಡು ವಿತಿನ್ ಒನ್ ಮಂತ್ ಇಲ್ಲ, ಒಂದು 20 ಡೇಸ್ ಏನೋ ಆಗಿತ್ತು. ಆ 20 ಡೇಸಲ್ಲಿ ಒಳ್ಳೆ ರಿಸಲ್ಟ್ ಬಂತು. ಇಮಿಡಿಯೇಟಾಗಿ ಇನ್ಸುಲಿನ್ ಸ್ಟಾಪ್ ಮಾಡಿಸೋದು. ಅದು ತೊಗೊಂಡಾಗಿ ಒಂದು 20 ಡೇಸ್ ತೊಗೊಂಡ್ವಿ ನಾವು.
ಓ
ಅದನ್ನು ಶುಗರ್ ಬಂದು ಒಂದು ತಿಂಗಳಾಗಿತ್ತು.
ಹಾಂ ಸರ್,
ಆ 20 ಡೇಸ್ ನಾವು ಇದನ್ನು ಫಾಲೋ ಮಾಡಿದ್ವಿ. ಅದು ಇಂಗ್ಲೀಷ್ ಮೆಡಿಸನ್ ತೊಗೊಂಡು ಇದು ಫಾಲೋ ಮಾಡಿದ್ವಿ, ಅದನ್ನು ಬಿಟ್ಟಿರಲಿಲ್ಲ.
ಹೌದು ಹೌದು.
ಇಂಜೆಕ್ಷನ್ ಇನ್ಸುಲಿನ್ ತೊಗೊಳ್ತಾ ಇದ್ವಿ. ಡಾಕ್ಟರ್ ಸಜೆಷನ್ ಪ್ರಕಾರ ಅದು ಇನ್ಸುಲಿನ್ ತೊಗೊಳ್ತಾ ಇದ್ದಿದ್ದು. ಆಮೇಲೆ ಇದನ್ನು ನಾವು ಗ್ಲೂಕೋಡೌನು ಮತ್ತು ನೋನಿ ಎರಡು ವಿತಿನ್ ಹಾಫ್ ಅನ್ ಅವರ್ ಗ್ಯಾಪಲ್ಲಿ ತಗೊಳ್ತಾ ಇದ್ದಿದ್ದು. ತಗೊಂಡು ವಿತಿನ್ 20 ಡೇಸಲ್ಲಿ ಏಕ್ದಮ್ಮ ಇನ್ಸುಲಿನ್ ಸ್ಟಾಪ್ ಮಾಡಿಸೋದು. ಮತ್ತು ಈಗ ಪ್ರೆಸೆಂಟು ನಾರ್ಮಲ್ ಆಗಿದೆ. ಅದು ಮೆಡಿಸನ್ನು ಕಮ್ಮಿ ಮಾಡ್ತಾ ಬಂದರು. M2 ಇತ್ತು, ಬೆಳಿಗ್ಗೆ, ಮಧ್ಯಾಹ್ನ M2 ಅನ್ನೋ MG tablets ಅದು.
MG tablets. ಹಾಂ ಹಾಂ
ಅದು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ತಗೋಬೇಕಾಗಿತ್ತು ಇನ್ಸುಲಿನ್ ಜೊತೆಗೆ.
ಓ,
ಅದು ಆಮೇಲೆ ಇನ್ಸುಲಿನ್ ಸ್ಟಾಪ್ ಮಾಡಿದ್ರು, ಟ್ಯಾಬ್ಲೆಟ್ಸ್ ಕಂಟಿನ್ಯೂ ಮಾಡಿದ್ರು. ಮತ್ತೆ ಹಾಗೆ ನೆಕ್ಸ್ಟ್ ಚೆಕ್ ಮಾಡಬೇಕಾದ್ರೆ ಟ್ಯಾಬ್ಲೆಟ್ಸ್ ಏನು ಮಾಡೋರು, ಮತ್ತೆ ಟ್ಯಾಬ್ಲೆಟ್ಸ್ ಬರೀ 2 ಟೈಮ್ಸ್ ಅಂತ ಡಿಕ್ಲೇರ್ ಮಾಡಿದ್ರು.
ಅಂದ್ರೆ ಮೊದಲು 3 ಟೈಮು ಟ್ಯಾಬ್ಲೆಟ್ಸ್ ತಗೊಂತಾ ಇದ್ರಿ, ಈಗ 2 ಟೈಮ್ ಬಂದಿದ್ದೀರಾ?
2 ಟೈಮ್ಸ್ ಇತ್ತು, ಈಗ ಬರೀ 1 ಟೈಮ್ M1 ಅಂತ.
ಹಾಂ ಹಾಂ ಹಾಂ, ವೆರಿ ಗುಡ್ ಸರ್.
ಈಗ ಒಂದು ವೀಕಿಂದ ಅದು ಇಲ್ಲ. ಈಗ ಏನು ಟ್ಯಾಬ್ಲೆಟ್ಸ್ ಇಲ್ಲ, ಆರಾಮಾಗಿದ್ದೀವಿ.
ಹಾಂ ಸರ್. ಸೊ ಅಂದ್ರೆ ಫ್ರೆಂಡ್ಸ್ ಯಾವ ರೀತಿ ನೋಡಿ ನಮ್ಮ.
ಈಗ ನಾರ್ಮಲ್ ಎಲ್ಲರೂ ಮುಂಚೆ ಹಿಂಗಿದ್ವಿ ನಾವು, ಎಲ್ಲ ತಿಂತಾ ಇದೀವಿ, ಎಲ್ಲ ಸ್ವೀಟು ತಿಂತಾ ಇದೀವಿ, ಈಗ ಎಲ್ಲ ಕೆಲಸನೂ ಮಾಡ್ತಾ ಇದೀವಿ, ಏನಿಲ್ಲ, ಆರಾಮಾಗಿದ್ದೀವಿ ಈಗ.
ಹಾಂ ಸರ್, ಹಾಂ ಸರ್, ಹಾಂ ಸರ್. ಅಂದ್ರೆ ಫ್ರೆಂಡ್ಸ್ ನೋಡಿ ನಮ್ಮ ಪ್ರಾಡಕ್ಟ್ ಯಾವ ರೀತಿ ವರ್ಕ್ ಮಾಡ್ತಿದೆ ಅಂತ. ನೀವು ಲೈಫ್ ಟೈಮ್ ಅಲ್ಲಿ ನೀವು ಶುಗರ್ ಬಂದಾಗ, ಡಯಾಬಿಟಿಸ್ ಬಂದಿರೋಂಥ ಪೇಷಂಟ್ಸ್ ಟ್ಯಾಬ್ಲೆಟ್ಸ್ ತಗೊಂಡು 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 ಆ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್. ಆ ನಾರ್ಮಲ್ ಶುಗರ್ ಅಂದ್ರೆ ಗೊತ್ತಿರ್ಬೋದಲ್ವಾ? ಅಂದ್ರೆ ಊಟಕ್ಕಿಂತ ಮುಂಚೆ ಬಿಫೋರ್ ಫುಡ್ 90 ಇರಬೇಕು ನಮಗೆ, after food 120 ಇರಬೇಕು.
Before food, after food
ಸೊ ಇವತ್ತು 580 ಇರ್ತಕ್ಕಂಥದ್ದು ಇವತ್ತು ನಾರ್ಮಲ್ ಲೆವೆಲ್ ಬಂದಿದೆ ಅಂದ್ರೆ ನಾವು ನಮ್ಮ ಪ್ರಾಡಕ್ಟ್ಸ್ಗೆ ಸಲ್ಯೂಟ್ ಅನ್ನ ಕೊಡ್ಬೋದು ವಿ ಸ್ಟಾರ್ ಪ್ಲಸ್ಗೆ.
normal 85 ಮಾಮೂಲಿ ನಾರ್ಮಲ್ ಆಗಿದೆ.
ಆಕ್ಚುಲಿ ನಮ್ಮ ಭಾರತದಲ್ಲಿ ಈ ತರ ಅಂತ ಎಷ್ಟೋ ರೋಗಿಗಳಿದ್ದಾರೆ ಸರ್, ಡಯಾಬಿಟಿಸ್ ಪೇಷಂಟ್ಸ್ಗೆ. ನೀವು ಒಂದು ಮಾದರಿ ಸರ್. ನಮ್ಮ ಪ್ರಾಡಕ್ಟ್ಸ್ನ ತಗೊಂಡು ನಾವು ಇದೇ ಪ್ರಾಡಕ್ಟ್ಸ್ನ ನಮ್ಮ ಭಾರತದಲ್ಲಿ ಕೊಟ್ಟು ರೋಗಮುಕ್ತ ಭಾರತಕ್ಕೆ ಒಂದು ಮುಂದಿನ ಹೆಜ್ಜೆ ನೀಡೋಣ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಇದು ಡಾಕ್ಟ್ರಿಗೆ ಚಾಲೆಂಜ್ ಅಂತಾರೆ ಆಗ್ಬಿಟ್ಟಿದೆ. ಯಾಕೆಂದ್ರೆ ನಂದು ಅವ್ರ ರಿಸಲ್ಟ್ 3 ಮಂತ್ಸ್ ರಿಸಲ್ಟ್ ತಗೊಂಡು ಓಪನ್ ಮಾಡಿದ್ರು, 3 ಮಂತ್ಸ್ ಟೆಸ್ಟ್ ಮಾಡಿಸಿದ್ರು. ಅದು ಓಪನ್ ಮಾಡಿ ನೋಡಿದ್ರೆ 3 ಮಂತ್ಸ್ ಅವರೇಜು ಸ್ಟಾರ್ಟಿಂಗಿಂದ 2 ಮಂತ್ಸ್ ಆದಮೇಲೆ ಅವ್ರು ಏಕ್ದಮ್ ಫುಲ್ ನಿಲ್ಲಾಗಿ ಬಂದ್ಬಿಟ್ಟು ಟ್ಯಾಬ್ಲೆಟ್ಸ್ ಏನಕ್ಕೆ ಅಂದ್ಬಿಟ್ಟು ಸ್ಟಾಪ್ ಮಾಡಿಸಿದ್ರು. Stop tablets.
Okay sir, thank you, thank you sir, thank you so much sir, ನಿಮ್ಮನ್ನ ಭೇಟಿ ಮಾಡಿದ್ದಕ್ಕೆ.
Thank you, thank you, thank you.